ಜೈ ಶ್ರೀರಾಮ್. ತಮಗೆಲ್ಲರಿಗೂ 25ನೇ ದಿನದ ರಾಮರಕ್ಷಾ ಸ್ತೋತ್ರ ತರಗತಿಗೆ ಸುಸ್ವಾಗತ. ಇವತ್ತು ನಾವು 23ನೇ ಶ್ಲೋಕ ಕಲಿಯಬೇಕಿದೆ. ಅದಕ್ಕೂ ಮೊದಲು ಹಿಂದಿನ ತರಗತಿಯಲ್ಲಿ ಕಲಿತಂತಹ 22ನೇ ಶ್ಲೋಕ ಒಂದ್ಸಾರಿ ಕೇಳೋಣ. ರಾಮೋ ದಾಶರಥಿ ಶೂರೋ ಲಕ್ಷ್ಮಣಾನುಚರೋ ಬಲಿ ಕಾಕುತ್ಸ ಪುರುಷಃ ಪೂರ್ಣ ಕೌಸಲ್ಯೇಯೋ ರಘುತ್ತಮಃ. ಇವತ್ತು ನಾವು 23ನೇ ಶ್ಲೋಕ ವೇದಾಂತ ವೇದ್ಯೋ ಯಜ್ಞೇಶಃ ಪುರಾಣ ಪುರುಷೋತ್ತಮಃ ಜಾನಕೀ ವಲ್ಲಭ ಶ್ರೀಮಾನ್ ಅಪ್ರಮೇಯ ಪರಾಕ್ರಮಃ. ಇದು ಕೂಡ ತುಂಬಾ ಸರಳ ಇದೆ. ವೇದಾಂತ, ವೇ ಮತ್ತು the ಎರಡು ದೀರ್ಘ ಪದಗಳು, the ಮುಂದಿನ ಅನುಸ್ವಾರ ಅರ್ಧ ನ. ವೇದಾಂತ ವೇದ್ಯೋ, ವೇ ಮತ್ತು ದೋ ಎರಡು ದೀರ್ಘ ಪದಗಳು, ಯಕಾರ ಇದೆ. ವೇದ್ಯೋ ಯಜ್ಞೇಶಃ, ಯಜ್ಞೇ ಯ ಜ್ಞೇ, ಯಜ್ಞೆ ನಮಗೆ ಗೊತ್ತಿದೆ, ದೀರ್ಘವಾದ ಯಜ್ಞೆ, ಯಜ್ಞೇಶಃ ವಿಸರ್ಗ ಅರ್ಧ ಫದಂತೆ. ವೇದಾಂತ ವೇದ್ಯೋ, ವೇ ಮೇಲೆ ಆಘಾತ ಇದೆ. ವೇದ್ಯೋ ಯಜ್ಞೇಶಃ, ಯ ಮೇಲೂ ಕೂಡ ಆಘಾತ. ಪುರಾಣ, ಪು ರಾ ದೀರ್ಘ, ಪುರಾಣ ಪುರುಷೋತ್ತಮ, ಪುರುಷೋತ್ತಮ ನಮಗೆ ಗೊತ್ತಿದೆ, ಪೂರು ಷಟ್ಕೋನದ ಶೋ ದೀರ್ಘ, ತಕ್ಕೆ ಸಜಾತಿಯ ಒತ್ತು, ಮಹ ಪುರುಷೋತ್ತಮ. ವೇದಾಂತ ವೇದ್ಯೋ ಯಜ್ಞೇಶಃ ಪುರಾಣ ಪುರುಷೋತ್ತಮ. ಮೂರನೇ ಚರಣ ಜಾನಕಿ, ಜಾನಕಿ ದೀರ್ಘ, ಜಾನಕಿ ವಲ್ಲಭಶ್, ವಲ್ಲಭಃ, ವಲ್ಲಭ ಮಹಾಪ್ರಾಣದ್ದು ವಿಸರ್ಗ ಇದೆ, ಈ ವಿಸರ್ಗ ಅರ್ಧ ಶದಂತೆ. ವಲ್ಲಭಶ್ ಶ್ರೀಮಾನ್, ಶ್ರೀಮಾನ್, ಶ್ರೀಮಾನ್ ಅಪ್ರಮೇಯ, ಶ್ರೀಮಾನ್ ಅಪ್ರಮೇಯ ಪರಾಕ್ರಮಃ. ಶ್ರೀ ದೀರ್ಘ ಮಾನಪ್ರ, ಶ್ರೀಮಾನ್ ಅಪ್ರಮೇಯ ಪರಾಕ್ರಮಃ. ಪೂರ್ಣ ಶ್ಲೋಕ ಇನ್ನೊಮ್ಮೆ. ವೇದಾಂತ ವೇದ್ಯೋ ಯಜ್ಞೇಶಃ ಪುರಾಣ ಪುರುಷೋತ್ತಮಃ ಜಾನಕಿ ವಲ್ಲಭ ಶ್ರೀಮಾನ್ ಅಪ್ರಮೇಯ ಪರಾಕ್ರಮಃ. ಇವತ್ತಿಗೆ 23ನೇ ಶ್ಲೋಕ ಮುಗಿಯಿತು. ನಾಳೆ ಮುಂದಿನ ಶ್ಲೋಕದೊಂದಿಗೆ ಸೇರೋಣ. ಅಲ್ಲಿಯವರೆಗೆ ಜೈ ಶ್ರೀರಾಮ್.